ನೀವೇನಾದ್ರೂ ಒಂದೊಳ್ಳೆ ಡಿಸೈನು, ಒಂದೊಳ್ಳೆ ಗ್ರಾಫಿಕ್ಸು ಅಥವಾ social media ದಲ್ಲಿ ನೀವೇನಾದ್ರು ಆಕ್ಟಿವ್ ಇದ್ರೆ ಅದಕ್ಕೆ ಒಂದು ಬೆಸ್ಟ್ HD thumbnail, ಅಥವಾ ನೀವೇನಾದ್ರೂ ನಿಮ್ಮ ಪ್ರೊಫೆಷನ್ ಅಲ್ಲಿ ಏನಾದ್ರು ಕೆಲಸ ಮಾಡ್ತಾ ಇದ್ರೆ ಒಂದೊಳ್ಳೆ ಪೋಸ್ಟರು, ಒಂದೊಳ್ಳೆ ಟೆಂಪ್ಲೇಟು, ನೀವು ಯಾವುದೇ ತರದ ಒಂದು ಡಿಸೈನ್ ಅವ್ರ ಗ್ರಾಫಿಕ್ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಾನು ಇವತ್ತು ಒಂದು ಬೆಸ್ಟ್ ವೆಬ್ಸೈಟ್ ಅನ್ನ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ, ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತಿನ ದಿನ ಮತ್ತೊಂದು ಹೊಸ video ಮತ್ತೆ ವೆರಿ ಯೂಸ್ಫುಲ್ video ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿದ್ರೆ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಅರ್ಥ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ಒಂದು ಗ್ರಾಫಿಕ್ಸ್ ಡಿಸೈನ್ ವರ್ಕ್ ಇದು. ಆ ದಿಸೆಯಿಂದಾಗಿ ನೀವು ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿದ್ರೆ ಬಹಳ HD quality ಆದಂತ ಒಂದು ವರ್ಕ್ ಅನ್ನ ನೀವು ಮಾಡಿ ಮುಗಿಸ್ಕೋಬಹುದು. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಎಂಟ್ರಿ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ education related, knowledge related, YouTube related ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ, ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ಹೇಳಕ್ ಹೋಗ್ತಾ ಇರೋದು canva ಅಂತಕ್ಕಂಥ ಒಂದು ಸಾಫ್ಟ್ವೇರ್ ಅಲ್ಲಿ ನೀವು ಎಲ್ಲಾ ತರದ ಡಿಸೈನ್ ವರ್ಕ್ ನ, ಗ್ರಾಫಿಕ್ ವರ್ಕ್ಸ್ ನ ಮಾಡ್ಕೋಬಹುದು. ನಿಮ್ಮ ಪ್ರೊಫೆಷನಲ್ ಲೈಫ್ಗೂ ಕೂಡ ಬಹಳ ಯೂಸ್ ಆಗ್ತಕ್ಕಂಥ ಒಂದು ಫ್ರೀ ಆರ್ ಪೇಯ್ಡ್ ಎರಡೂ ತರದಲ್ಲೂ ಇದು ಲಭ್ಯ ಇದೆ. ಅಂತ ಒಂದು ವೆಬ್ಸೈಟ್ ಬಗ್ಗೆ ಇವತ್ತು ನಾನು ಹೇಳಕ್ ಹೋಗ್ತಾ ಇದ್ದೀನಿ. ವೆರಿ ಯೂಸ್ಫುಲ್ ಅಂತ ಅನ್ಕೋತೀನಿ. ಜೊತೆಗೆ ಯಾರಾದ್ರೂ social media ದಲ್ಲಿ ಇದ್ರೆ, ಅದು ಯೂಟ್ಯೂಬ್ ಆಗ್ಬೋದು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇದ್ರೆ ಅವರು ಒಂದು best thumbnail ಅನ್ನ ತನ್ನ ಒಂದು ವಿಡಿಯೋಗಳಿಗೆ ಅಥವಾ ನೀವೊಂದು ಬೆಸ್ಟ್ ಪೋಸ್ಟರ್ ನ ರೆಡಿ ಮಾಡಿ ಹಾಕಬೇಕು ಅಂತ ಹೇಳಿದ್ರೆ ಈ ಒಂದು ವೆಬ್ಸೈಟ್ ಬಹಳ ಯೂಸ್ ಆಗುತ್ತೆ. ನೀವು ಇಷ್ಟಪಡ್ತೀರಾ ಅಂತ ಅನ್ಕೊಂಡು video ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ನಾನೀಗ ಡೈರೆಕ್ಟ್ ಆಗಿ ಲ್ಯಾಪ್ಟಾಪ್ ಸ್ಕ್ರೀನ್ಗೆ ಹೋಗಿದ್ದೀನಿ. ಒಂದು ಬ್ರೌಸರ್ ಅನ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ canva ಅಂತ ಟೈಪ್ ಮಾಡಿ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಒಂದು ವೆಬ್ಸೈಟು ಓಪನ್ ಆಗುತ್ತೆ. ನಿಮ್ಗೇನಾದ್ರೂ ಟೈಪ್ ಮಾಡಿ ತಗೊಳಕ್ಕಾಗಲ್ಲ ಅಂತ ಹೇಳಿದ್ರೆ ನನ್ನ video ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿಂದ ನೀವು ಹೋಗಿ ತಗೋಬಹುದು. ಸರಿ ಬನ್ನಿ, ಹಾಗಾದ್ರೆ ಇದನ್ನು ಕ್ಲಿಕ್ ಮಾಡ್ಕೊಳ್ಳೋಣ. ಈ ತರ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ಕ್ರಿಯೇಟ್ ಡಿಸೈನ್ ಅಂತ ಬಲಗಡೆ ಬರ್ತಾ ಇರತ್ತೆ. ನಿಮ್ಮ ವೆಬ್ಸೈಟ್ ಅಡ್ರೆಸ್ ಇರುತ್ತೆ ಇಲ್ಲಿ ಬಲಗಡೆ. ನೀವೇನಾದ್ರೂ ಈ ತರ ಒಂದು ಪೇಜ್ ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಮೊದಲ ಬಾರಿ ಸೈನ್ ಅಪ್ ಕೇಳುತ್ತೆ. ಅಂದ್ರೆ ನಿಮ್ಮ ಇಮೇಲ್ ಅನ್ನ ಕೊಟ್ಟು ಸೈನ್ ಅಪ್ ಆಗ್ಬೇಕು. ಸೈನ್ ಅಪ್ ಮಾಡ್ಕೊಳ್ಳಿ ಒಂದು ನಿಮ್ಮ ಇಮೇಲ್ ಇಂದ. ಆ ನಂತರದಲ್ಲಿ ಈ ತರ ಒಂದು ಪೇಜು ಓಪನ್ ಆಗುತ್ತೆ. ಫ್ರೀ ಆಫ್ ಕಾಸ್ಟ್ ಅಲ್ಲಿ ಸೈನ್ ಅಪ್ ಆಗ್ಬೋದು, ಏನ್ ತೊಂದರೆ ಇಲ್ಲ. ಈ ತರ ಒಂದು ಪೇಜು ಓಪನ್ ಆಗುತ್ತೆ. ನಾನು ಆಲ್ರೆಡಿ ವರ್ಕ್ ಮಾಡಿರೋದ್ರಿಂದ ಇಲ್ಲಿ ತುಂಬಾ ಕೆಲವು ಟೆಂಪ್ಲೇಟ್ಸ್ ಎಲ್ಲ ಕಾಣಿಸ್ತಾ ಇದಾವೆ. ನೀವು ವರ್ಕ್ ಮಾಡದೇ ಇದ್ರೆ ಇವೇನು ಕಾಣಿಸೋದಿಲ್ಲ.
ಇಲ್ಲಿ ನಿಮ್ಗೆ ಕ್ರಿಯೇಟ್ ಡಿಸೈನ್ ಅಂತ ಇದೆ, ಅಲ್ಲಿಗೆ ಹೋಗ್ಬೇಕು. ಅದಕ್ಕೆ ಮುನ್ನ ಸ್ವಲ್ಪ ಇದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ. For you document, white board, presentation, social media, video, print document, websites, more ಅಂತಿದೆ. ಅಂದ್ರೆ ನೀವು ಇದೆಲ್ಲದರಲ್ಲೂ ಕೂಡ canvaದಲ್ಲಿ ಕೆಲಸ ಮಾಡಬಹುದು. ವೆಬ್ಸೈಟ್ ಬಗ್ಗೆ ಮಾಡ್ಬೋದು, ವೆಬ್ಸೈಟ್ ಡಿಸೈನಿಂಗ್ ಬಗ್ಗೆ, ಮತ್ತೆ ಥಂಬ್ಲೈನ್ ಬಗ್ಗೆ, social media ದ ಬಗ್ಗೆ, ಮತ್ತೆ ಪ್ರೆಸೆಂಟೇಶನ್ ಬಗ್ಗೆ ಎಲ್ಲ ಕೆಲಸಗಳನ್ನು ಇದರಲ್ಲಿ ನೀವು ಮಾಡಬಹುದು, ಏನು ತೊಂದರೆ ಇಲ್ಲ. ಆ ದಿಸೆಯಿಂದಾಗಿ ನಾನು ಇದನ್ನ ನಿಮ್ಗೆ ರೆಫರ್ ಮಾಡ್ತಾ ಇದ್ದೀನಿ. ಲೋಗೋ ಡಿಸೈನ್ ಕೂಡ ನೀವು ಮಾಡ್ಕೋಬಹುದು, ತೊಂದರೆ ಇಲ್ಲ ಅಂತಕ್ಕಂಥದ್ದು. ನೆಕ್ಸ್ಟ್ ನಾನು ಕ್ರಿಯೇಟ್ ಎ ಡಿಸೈನ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ತೋರಿಸುತ್ತೆ ಏನೇನು ಅಂತ ಹೇಳಿ ಇಲ್ಲಿ ತೋರಿಸುತ್ತೆ. ಇಲ್ಲಾದ್ರೂ ನೀವು ಕ್ಲಿಕ್ ಮಾಡ್ಕೋಬಹುದು. ಅಥವಾ ಇಲ್ಲಿ ಕೆಳಗಡೆ ಬಂದ್ರೆ you might want to try ಅಂತಿದೆಯಲ್ಲ, document white board ಇಲ್ಲಿ ಇದೆಯಲ್ಲ, ಇಲ್ಲಾದ್ರೂ ತಗೋಬಹುದು. ನಾನಿವತ್ತು ಒಂದು ಯೂಟ್ಯೂಬ್ ಥಂಬ್ ಲೈನ್ ಅನ್ನ ಹೇಗೆ ರೆಡಿ ಮಾಡೋದು, ಯೂಟ್ಯೂಬ್ ಅಲ್ಲಿ ನಿಮ್ಗೆ ಕಾಣಿಸುತ್ತಲ್ಲ, ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ಒಂದು ಪಿಕ್ಚರ್ ಕಾಣಿಸುತ್ತಲ್ಲ, ಒಂದು ಪೋಸ್ಟರ್, ಅದನ್ನ ಹೇಗೆ ರೆಡಿ ಮಾಡೋದು HD ಕ್ವಾಲಿಟಿಲಿ ಅಂತಕ್ಕಂಥದ್ದನ್ನ ತೋರಿಸ್ಕೊಡ್ತೀನಿ. ಆ ದಿಸೆಯಿಂದಾಗಿ ಯೂಟ್ಯೂಬ್ ಥಂಬ್ ಲೈನ್ ಅಂತ ಇಲ್ಲಾದ್ರೂ ಕ್ಲಿಕ್ ಮಾಡ್ಕೋಬಹುದು. ಕ್ಲಿಕ್ ಮಾಡ್ಕೊಂಡೆ ಈ ತರ ಒಂದು blank page, white page open ಆಗ್ತಾವ. ಎಡಗಡೆ ಬಂದ್ಬಿಡಿ, ಒಂದಷ್ಟು ಆಪ್ಷನ್ಸ್ ಇದೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಟೆಂಪ್ಲೇಟು, ಸ್ಟೈಲ್ಸ್ ಅಂತ. ಟೆಂಪ್ಲೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಷ್ಟು ಕಾಣಿಸುತ್ತೆ, ಈ ತರ ಎಲ್ಲ ಕಾಣಿಸುತ್ತೆ. ಸ್ಟೈಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಕಾಣಿಸುತ್ತೆ. ಯಾವ ತರ ಟೆಂಪ್ಲೇಟ್ ಕಲರ್ ಸ್ಟೈಲು ಯಾವ ತರ ಇರಬೇಕು ಅಂತ ಕಾಣಿಸುತ್ತೆ. ನಾನು ಟೆಂಪ್ಲೇಟ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಸರ್ಚ್ ಮಾಡು ಕೂಡ ನಾವು ತಗೋಬಹುದು. ನೀವು YouTube related, education related, happy birthday related ಯಾವುದನ್ನು ಕೂಡ ಸರ್ಚ್ ಮಾಡಿ ಇಲ್ಲಿ ತಗೋಬಹುದು, ಏನ್ ತೊಂದರೆ ಇಲ್ಲ. ಸರಿ, ನಾನೀಗ ಇಲ್ಲಿರ್ತಕ್ಕಂಥ ಯಾವ್ದಾದ್ರು ಒಂದು ಟೆಂಪ್ಲೇಟ್ ಅನ್ನ ತಗೋತೀನಿ. ಇಲ್ಲಿ ಒಂದು ವಿಚಾರವನ್ನ ನಿಮ್ಗೆ ಮುಟ್ಟಿಸ್ಲೇಬೇಕು. ಏನಪ್ಪಾ ಅಂತ ಹೇಳಿದ್ರೆ, ಪೇಯ್ಡ್ ವರ್ಷನ್ ಆಗಿದ್ರೆ ಕೆಲವು ಟೆಂಪ್ಲೇಟ್ಗಳು ಡಿಸ್ಪ್ಲೇ ಆಗ್ತವೆ, ಫ್ರೀ ವರ್ಷನ್ ಆಗಿದ್ರೆ ಕೆಲವು ಟೆಂಪ್ಲೇಟ್ಗಳು ಡಿಸ್ಪ್ಲೇ ಆಗ್ತವೆ. ಅಲ್ಲಿ ಪೇಯ್ಡ ಮತ್ತೆ ಫ್ರೀನಾ ಅಂತಕ್ಕಂಥದ್ದನ್ನು ಕೂಡ ನೀವು ನೋಡ್ಕೋಬಹುದು. ಹೀಗೆ ಟೆಂಪ್ಲೇಟ್ ಹತ್ರ ಬಂದ್ರೆ ಇಲ್ಲಿ ಪ್ರೋ ಅಂತ ಇರುತ್ತಲ್ಲ, ಇವೆಲ್ಲ ನೀವು ಪೇಯ್ಡ್ ಆಗಿದ್ರೆ ಮಾತ್ರ ಸಿಗ್ತಕ್ಕಂಥವು. ಇಲ್ಲ ಅಂತ ಹೇಳಿದ್ರೆ ಇವು ಸಿಗಲ್ಲ, ಈ ಡಿಸೈನ್ ಸಿಗಲ್ಲ. ಫ್ರೀ ವರ್ಷನ್ ಅಂತ ಹೇಳಿದ್ರೆ ಏನೂ ಇರಲ್ಲ, ಬರೀ ಖಾಲಿ ಇರುತ್ತೆ. ಆ ತರದ್ದು ಫ್ರೀ ವರ್ಷನ್ ಅಲ್ಲಿ ಸಿಗ್ತವೆ, ತಗೋಬಹುದು ನೀವು. ನಾನಿವತ್ತು ಈ ಫ್ರೀ ವರ್ಷನ್ ಅಲ್ಲಿ ಇರ್ತಕ್ಕಂಥ ಇದೊಂದು ಟೆಂಪ್ಲೇಟ್ ತೆಗೆದುಕೊಂಡು ಹೇಗೆ ಒಂದು ಟೆಂಪ್ಲೇಟ್ ಅನ್ನ HD ಕ್ವಾಲಿಟಿಯಲ್ಲಿ ರೆಡಿ ಮಾಡಬೇಕು ಅಂತ ತಗೋತಾ ಇದ್ದೀನಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಬಲಭಾಗದಲ್ಲಿ ಬಂದು ಕುಳಿತುಕೊಳ್ತಿದ್ದು. ಈಗ ನೀವೇನಾದ್ರೂ ಇಲ್ಲಿ ಚೇಂಜಸ್ ಮಾಡ್ಬೋದು ನೋಡಿ, ಈ ಪಿಕ್ಚರ್ ಚೇಂಜಸ್ ಮಾಡ್ಬೋದು, ಈ ವರ್ಡ್ ಚೇಂಜಸ್ ಮಾಡ್ಬೋದು. ಅವರೇ ರೆಡಿ ಕೆಲವು ಕೊಟ್ಬಿಟ್ರು, ರೆಡಿ ಕೆಲವು ಟೆಂಪ್ಲೇಟ್ ಅನ್ನ ಮಾಡಿ ಕೊಟ್ಬಿಟ್ಟಿದ್ದಾರೆ. ನೀವು ಈಗ ಎಡಿಟ್ ಮಾಡ್ಕೋಬಹುದು. It is editable ಅಷ್ಟೇ, ಇನ್ನೇನು ಇಲ್ಲ ಅಂತಕ್ಕಂಥದ್ದು. ಸರಿ, ಹಾಗಾದ್ರೆ ನನಗೆ ಈ ಪಿಕ್ಚರ್ ಬೇಡ, ನನಗೆ ಹುಡುಗನ್ ಪಿಕ್ಚರ್ ಬೇಡ, ಯಾವ್ದಾದ್ರು ಒಂದು ಹುಡುಗಿ ಪಿಕ್ಚರ್ ಹಾಕ್ತೀನಿ. ಇದನ್ನ ನಾನು ಕ್ಲಿಕ್ ಮಾಡಿದ ತಕ್ಷಣ ಮೇಲ್ಗಡೆ ಡಿಲೀಟ್ ಅಂತ ಬರುತ್ತೆ, ಡಿಲೀಟ್ ಕೊಟ್ಟೆ, ಹೊಟ್ಟೋಯ್ತು. ಈಗ ನಾನು ಈ ವರ್ಡ್ ಅನ್ನ ತೆಗೆದುಕೊಳ್ತೀನಿ. ಈ ವರ್ಡ್ ಅನ್ನ ನಾನೀಗ ರೀ ಎಡಿಟ್ ಮಾಡ್ಕೋತೀನಿ. ಹೇಗೆ? How to Create, how to create ಒಂದು ವರ್ಡ್ ಅನ್ನ ಟೈಪ್ ಮಾಡಿದೆ. ಇದನ್ನ ಅಡ್ಜಸ್ಟ್ ಮಾಡ್ಕೋತೀನಿ. ನೀವು ಮೌಸ್ ಯೂಸ್ ಮಾಡಲೇಬೇಕು, ಈಸಿಯಾಗಿ ಕೆಲಸ ಮಾಡ್ಬೋದು. ಈ ಕ್ರಾಸ್ ಆಗಿದೆ ನೋಡಿ, ಕ್ರಾಸ್ ಆಗಿರೋದನ್ನ ಇಲ್ಲಿ ಬಂದ್ರೆ ಆರೋ ಮಾರ್ಕ್ ಕಾಣಿಸುತ್ತೆ ನೋಡಿ, ಆ ಕಡೆ ಒಂದು ಈ ಕಡೆ ಒಂದು. ಇದು ತಗೊಂಡ್ರೆ ಈ ತರ ಮಾಡಿದ್ರೆ ನಿಮ್ಗೆ ಸ್ಟ್ರೈಟ್ ಕುಳಿತುಕೊಳ್ಳುತ್ತೆ. ಈಗ ಸ್ಟ್ರೈಟ್ ಇಟ್ಕೋಬಹುದು. ಮತ್ತಿಲ್ಲಿ ಫಾಂಟ್ ಇದೆ ನೋಡಿ, ಇಲ್ಲಿ ಫಾಂಟ್ ಸೈಜ್ ಅಂತ ಇನ್ಕ್ರೀಸ್ ಪ್ಲಸ್ ಇದೆ, ಇನ್ಕ್ರೀಸ್ ಮಾಡ್ಕೋದು ಫಾಂಟ್ ಸೈಜ್ ಅನ್ನ. ನೆಕ್ಸ್ಟ್ ಸೆಂಟರ್ ಮಾಡಬೇಕು ನಾನು ಇದನ್ನ. ಇಲ್ಲಿ ಬನ್ನಿ ನೋಡಿ, ಅಲೈನ್ಮೆಂಟ್ ಅದೇ ಅಂತ ನೋಡಿ. ಈ ಅಲೈನ್ಮೆಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಂಟರ್ ಆಗುತ್ತೆ, ಅಥವಾ ಲೆಫ್ಟ್ ಬರಕ್ಕೆ ರೈಟ್ ಬರಕ್ಕೆ ಅಲ್ಲೇ ಹೋಗಿ ಮಾಡ್ಕೋಬೇಕು. ಮತ್ತೆ ಡ್ರ್ಯಾಗ್ ಮಾಡ್ಕೊಂಡು ಕೊನೆಯವರೆಗೆ ಇರ್ಲಿ ಅಂತೇಳಿ ಈಗ ಡ್ರ್ಯಾಗ್ ಮಾಡ್ಕೊಳ್ತಾ ಇದ್ದೀನಿ. ಮೌಸ್ ಇರ್ಲೇಬೇಕು, ಕೊನೆಯವರೆಗೆ ಇರ್ಲಿ ಅಂತ ಇಲ್ಲಿ ಡ್ರ್ಯಾಗ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಇನ್ನೂ ಕೂಡ ದೊಡ್ಡದು ಮಾಡ್ಬೋದು. ಈಗ ಮತ್ತೆ ದೊಡ್ಡದು ಮಾಡಕ್ ಹೋಗ್ತಾ ಇದ್ದೀನಿ, ಫಾಂಟ್ ಸೈಜ್ ದೊಡ್ಡದು ಮಾಡ್ತಾ ಇದ್ದೀನಿ. How to create ಅನ್ನೋದು ಮಾತ್ರ ತಗೊಳ್ತಾ ಇದ್ದೀನಿ ಇಲ್ಲಿಗೆ, ಈ ಲೈನ್ಗೆ. ಇಷ್ಟು ಸೈಜ್ ಆಯ್ತು ನಮ್ಗೆ, how to create ಅಂತ ಒಂದು ಸೈಜ್ ಆಯ್ತು ನೋಡಿ, ತುಂಬಾ ದೊಡ್ಡದಾಗಿ ಕಾಣಿಸ್ತಾ ಇದೆ how to create ಅಂತ. ಈಗ ನಾನು ಮತ್ತೊಂದು ಫಾಂಟ್ ಅನ್ನ ತಗೊಳ್ತಾ ಇದ್ದೀನಿ, ಬೇರೆ ಕಲರ್ ಅಲ್ಲಿ ಇದೆ, ಅದಕ್ಕೆ ತಗೊಳ್ತಾ ಇದ್ದೀನಿ. ಯೂಟ್ಯೂಬ್ Thumbnail ಅಂತ ಹಾಕ್ತೇನೆ ಇಲ್ಲಿ, YouTube thumbnail, thumbnail, NAIL, thumbnail. YouTube ಅನ್ನುವಾಗ ಯೂಟ್ಯೂಬ್ ಫಾಂಟ್ ಡಿಫ್ರೆಂಟ್ ಇದೆ, ಆ ದಿಸೆಯಿಂದ ಅದು ರೆಡ್ ಮಾರ್ಕ್ ತೋರಿಸ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ತೋರಿಸುತ್ತೆ ಯೂಟ್ಯೂಬ್ ಫಾಂಟ್ ಹೇಗಿರ್ಬೇಕು ಅಂತ. ಅಲ್ಲಿ ತಗೊಳ್ಳಿ, ಈ ತರ ಇರಬೇಕು, ವೈ ದೊಡ್ಡದಿರ್ಬೇಕು, ಟಿ ದೊಡ್ಡದಿರ್ಬೇಕು, ಅದಕ್ಕೆ ಅದೇ ತರ ತೋರಿಸ್ತಾ ಇದೆ. ಈಗ ಯೂಟ್ಯೂಬ್ Thumbnail ಅಂತ ರೆಡಿ ಆಯ್ತು. ಈಗ ಇದನ್ನು ಕೂಡ ಅಡ್ಜಸ್ಟ್ ಮಾಡ್ಕೊಬಿಡೋಣ, ಫಾಂಟ್ ಚಿಕ್ಕದು ಮಾಡ್ಕೊಳ್ಳೋಣ ಇದನ್ನ, ಆಮೇಲೆ ಅಡ್ಜಸ್ಟ್ ಮಾಡೋಣ. ಈಗ ನಾನು ಇಲ್ಲಿ ತಗೊಂಡೋಗಿ ಇಟ್ಕೊಳ್ತಾ ಇದ್ದೀನಿ ಇದನ್ನ. ಇದು ಸ್ವಲ್ಪ ಕೆಳಗಡೆ ತಗೊಳ್ಳೋಣ, ಇದು ಬೇರೆ, ಇದು ಬೇಕಾದ್ರೂ ಬಳಸ್ಕೊಳ್ಳೋಣ, ಬೇಕಾಗಿಲ್ಲ ನಾನು ಡಿಲೀಟ್ ಮಾಡ್ಬಿಡ್ತೀನಿ. ಬೇಕು ಅಂದ್ರೆ ಉಳಿಸ್ಕೋಬಹುದು ನೀವು. ಈಗ ಯೂಟ್ಯೂಬ್ Thumbnail ಅನ್ನು ಕೂಡ ಸೆಂಟ್ರಲೈಸ್ ಮಾಡ್ಕೋಬೇಕಾ, ನಾನು ಅಲೈನ್ಮೆಂಟ್ ಹೋಗಿ ಸೆಂಟರ್ ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ದೊಡ್ಡದು ಮಾಡ್ಕೋಬಹುದು, ಜಾಗ ಇದೆ ಅದಕ್ಕೆ ದೊಡ್ಡದು ಮಾಡ್ತಾ ಇದ್ದೀನಿ.
ದೊಡ್ಡದು ಮಾಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಮಾಡ್ಕೋಬಹುದು ನೀವು. ಜೊತೆಗೆ ಇದರಲ್ಲಿ ಈ ವರ್ಡ್ಗೂ ಈ ವರ್ಡ್ಗೂ ಸ್ಪೇಸ್ ಜಾಸ್ತಿ ಕಾಣಿಸ್ತಾ ಇದೆ. ಅದಕ್ಕೆ ಈ ತರ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟ್ ಇಲ್ಲಿ ಹೋಗ್ಬಿಟ್ರೆ ಸ್ಪೇಸಿಂಗ್ ಅಂತಿದೆ. ಈ ಸ್ಪೇಸಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ಲೆಟರ್ ಸ್ಪೇಸಿಂಗು ಮತ್ತೆ ಲೈನ್ ಸ್ಪೇಸಿಂಗ್ ಅಂತಿದೆ. ನನಗೆ ಲೈನ್ ಸ್ಪೇಸಿಂಗ್ ಕಡಿಮೆ ಆಗ್ಬೇಕು, ಕಡಿಮೆ ಮಾಡ್ತಾ ಇದ್ದೀನಿ ನೋಡಿ, ಕಡಿಮೆ ಆಗ್ತಾ ಇದೆ. ಎಸ್, ಕಡಿಮೆ ಆಯ್ತು ನೋಡಿ. ಈಗ ಜೊತೆಲಿ ಕುಳಿತುಕೊಳ್ತು. ಈಗ ಇನ್ನು ಸ್ವಲ್ಪ ದೊಡ್ಡದು ಮಾಡ್ಕೋಬಹುದು ನಾವು. ಈಗ ಡ್ರ್ಯಾಗ್ ಮಾಡೋದ್ರ ಮೂಲಕನೂ ದೊಡ್ಡದು ಮಾಡ್ಬೋದು, ತೊಂದರೆ ಇಲ್ಲ. ಈ how to ಅನ್ನೋದನ್ನು ಕೂಡ ನಮ್ಗೆ ಈ ಸ್ಪೇಸ್ ಜಾಸ್ತಿ, ಲೆಟರ್ ಸ್ಪೇಸ್ ಜಾಸ್ತಿ ಕಾಣಿಸ್ತಾ ಇದೆ, ಚಿಕ್ಕ ಮಾಡ್ಕೊಳ್ಳೋಣ ಬನ್ನಿ. ಮತ್ತೆ ಸ್ಪೇಸಿಂಗ್ ಹೋಗ್ತಾ ಇದ್ದೀನಿ. ಇಲ್ಲಿ ಲೆಟರ್ ಸ್ಪೇಸ್ ಚಿಕ್ಕದ್ ಮಾಡ್ತಾ ಇದ್ದೀನಿ, ಲೆಟರ್ ಸ್ಪೇಸ್ ಅನ್ನ. ಇಷ್ಟಿರ್ಲಿ. ಇಲ್ಲಿ ಹೌ ಸರಿಯಾಗಿಲ್ಲ, ರೀರೈಟ್ ಮಾಡ್ಕೊಳ್ಳೋಣ. HOW how, ಈಗ ಸರಿ ಹೋಯ್ತು. How to create ಇನ್ನೊಂದ್ ಸ್ವಲ್ಪ ದೊಡ್ಡದು ಮಾಡ್ಬೋದು. ಎಷ್ಟು ಸಾಕು. ಅಡ್ಜಸ್ಟ್ ಮಾಡ್ಕೋಬೇಕು, ಎಲ್ಲಿಗೆ ಬೇಕು ಅಲ್ಲಿ ಕರೆಕ್ಟ್ ಆಗಿ ಅಡ್ಜಸ್ಟ್ ಮಾಡ್ಕೊ ಕೂರ್ಸ್ಕೋಬೇಕು. How to create YouTube thumbnail ಅಂತ ಆಯ್ತು. ಇದು ದೊಡ್ಡದು ಮಾಡ್ಕೋಬಹುದು ಇಷ್ಟು. ಈಗ ನಾನು ಇನ್ನೊಂದು ವರ್ಡ್ ಬೇಕು, ವಿತ್ canva ಅಂತ. ಕ್ಯಾನ್ವಾದಿಂದ ಇದನ್ನ ಮಾಡ್ತಿರೋದ್ರಿಂದ ವಿತ್ canva ಅಂತ ಬೇಕು. ಮತ್ತೆ ಫಾಂಟ್ ಅನ್ನು ಎಲ್ಲಿ ತರೋದು ಅಂದ್ರೆ ಎಡಗಡೆಗೆ ಬಂದ್ಬಿಡಿ. ಇಲ್ಲಿ ಡಿಸೈನು, ಎಲಿಮೆಂಟ್ಸು, ಟೆಕ್ಸ್ಟು, ಬ್ರ್ಯಾಂಡು ಇದೆಲ್ಲ ಇದೆಯಲ್ಲ, ಇಲ್ಲಿ ಟೆಕ್ಸ್ಟ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಟೆಕ್ಸ್ಟ್ ಗಳು ಬಂದ್ಬಿಡ್ತವೆ. ನಿಮ್ಗೆ ಯಾವ ತರ ಟೆಕ್ಸ್ಟ್ ಬೇಕು ಬರುತ್ತೆ. ನಾನು ನಾರ್ಮಲ್ ಟೆಕ್ಸ್ಟ್ ತಗೊಳ್ತೀನಿ. ಹೆಡ್ಡಿಂಗ್ ನ ಆಡ್ ಎ ಹೆಡ್ಡಿಂಗ್ ಅಂತಿದೆ, ಇಲ್ಲಿ ಬಂತು ನೋಡಿ, ಬಲ್ಭಾಗದಲ್ಲಿ ಬಂತು. ಈಗ ಟೈಪ್ ಮಾಡ್ಕೊಳ್ತಾ ಇದ್ದೀನಿ ವಿತ್ canva ಅಂತ. ವಿತ್ ಅನ್ನೋದು ಮಾತ್ರ ತಗೊಂಡಿದ್ದೀನಿ. canva ಅನ್ನೋದನ್ನ canva ಫಾಂಟ್ ಅಲ್ಲೇ ಹಾಕ್ತೀನಿ ನಾನು. ಯಾಕಂತ ಹೇಳಿದ್ರೆ ಹಾಗೆ ಹಾಕಿದ್ರೆ ವ್ಯೂವರ್ಸ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಅದಕ್ಕೆ ನಾನು ಇಲ್ಲಿ ಮತ್ತೆ ಹೋಗಿ ವೆಬ್ಸೈಟ್ಗೆ canva ಅಂತ ಟೈಪ್ ಮಾಡ್ತಾ ಇದ್ದೀನಿ. canva PNG ಅಂತ ತಗೋತೀನಿ. PNG format ಅಲ್ಲಿ ನನಗೆ ಬೇಕು, ತಗೊಳ್ತಾ ಇದ್ದೀನಿ. ಈ ತರ ಕೆಲವು ಬಂದ್ಬಿಡತ್ತೆ. ಈಗ ನಾನು ಇಲ್ಲಿ ಹೋಗ್ಬಿಟ್ಟು PNG format ಅಲ್ಲಿ ತಗೊಳ್ತಾ ಇದ್ದೀನಿ ನೋಡಿ. ಇದೊಂದು PNG format, ನಿಮ್ಗೆ ಗೊತ್ತಿದೆ, ಬ್ಯಾಕ್ ಗ್ರೌಂಡ್ ಚುಕ್ಕಿ ಚುಕ್ಕಿ ಬರುತ್ತೆ. ಈಗ ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ಸೇವ್ ಆಸ್ ಆದ್ರೂ ಮಾಡ್ಕೋಬಹುದು ನೀವು, ಕಾಪಿನಾದ್ರು ಮಾಡ್ಕೋಬಹುದು. ಇಲ್ಲಿ ಬಂದು ಪೇಸ್ಟ್ ಮಾಡಿದೆ ನಾನು, ನೋಡಿ ಬಂತು ಬಂತು. canva ಕಲರ್ ಯಾವ್ದಿದೆಯೋ ಅದೇ ಬಂತು. ಚೆನ್ನಾಗಿ ಕಾಣಿಸುತ್ತೆ ಅಂತ ಅದನ್ನೇ ತಗೊಳ್ತಾ ಇದ್ದೀನಿ ನಾನು. ನೀವು ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಮಾಡ್ಕೋಬಹುದು.
ನೋಡಿ, ವಿತ್ canva ಅಂತ ಆಯ್ತು. ಈಗ ನನಗೆ ಕ್ಯಾನ್ವಾದು ಇನ್ನೊಂದು ಲೋಗೋ ತರ ಇರೋದು ಬೇಕು. ಮತ್ತೆ ವೆಬ್ಸೈಟ್ಗೆ ಹೋಗ್ಬಿಟ್ಟು ತಗೊಳ್ತಾ ಇದ್ದೀನಿ. ಈ ತರ ರೌಂಡ್ ಇರೋದು ಬೇಕು, PNG ಈ ತರ ಬೇಕು. ಇದನ್ನು ತಗೊಳ್ತಾ ಇದ್ದೀನಿ. ಇದನ್ನು ಕೂಡ ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಸೇವ್ ಆಸ್ ಮಾಡಿ ಎಲ್ಲಾರು ಇಟ್ಕೋಬಹುದು ಅಥವಾ ಡೈರೆಕ್ಟ್ ಆಗಿ ಕಾಪಿ ಮಾಡ್ಕೋಬಹುದು. ಈಗ ಮತ್ತೆ ಬಂದ್ಬಿಟ್ಟು ಇಲ್ಲಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಂತು. ಈಗ ಇದನ್ನ ಚಿಕ್ಕದು ಮಾಡಿ ಬೇರೆ ಎಲ್ಲಾರು ಇಡ್ತಾ ಇದ್ದೀನಿ. ಇಲ್ಲಿ ಇಟ್ಕೊಳ್ತಾ ಇದ್ದೀನಿ ನಾನು. ಅಡ್ಜಸ್ಟ್ ಮಾಡ್ಕೋಬಹುದು, ಎಲ್ಲಿಗೆ ಬೇಕಲ್ಲಿಗೆ ಅಡ್ಜಸ್ಟ್ ಮಾಡ್ಕೋಬಹುದು ನೀವು. ಸರಿ, ಈಗ ಇಷ್ಟು ರೆಡಿ ಆಯ್ತು. ನನಗೆ ಒಂದು ಫೋಟೋ ಬೇಕು. ನಿಮ್ ಫೋಟೋ ಆದ್ರೂ ಹಾಕ್ಬೋದು ಅಥವಾ ಬೇರೆಯವ್ರ ಫೋಟೋನಾದ್ರೂ ಹಾಕ್ಬೋದು. ನಾನು ಬೇರೆ ಒಂದು ಫೋಟೋನ ಹಾಕ್ತೀನಿ. ಈಗ ನಾನು ಆಲ್ರೆಡಿ ಒಂದು ಫೋಟೋ ರೆಡಿ ಮಾಡಿದ್ದೆ, ಅದನ್ನ ಹಾಕ್ತೀನಿ. ಇಲ್ಲಿ ಒಂದು ಹುಡುಗಿ ಫೋಟೋ ಇದೆ, ಇದನ್ನ ಕಾಪಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಈ ಟೆಂಪ್ಲೇಟ್ ಅಲ್ಲೇ ತುಂಬಾ ಫೋಟೋಗಳೆಲ್ಲ ಸಿಗುತ್ತೆ, ಅದನ್ನೇ ಕಾಪಿ ಮಾಡಾಕ್ಬೋದು ಅಥವಾ ನಿಮ್ ಫೋಟೋ ಆದ್ರೂ ಹಾಕೋಬಹುದು. ಈಗ ಇಲ್ಲಿ ಆ ಹುಡುಗಿ ಫೋಟೋವನ್ನ ಪೇಸ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಚಿಕ್ಕದು ಮಾಡ್ತಿದ್ದೀನಿ. ಎಸ್, ಈಗ ರೆಡಿ ಆಯ್ತು. ಇನ್ನೊಂದು ಸ್ವಲ್ಪ ತಂಬ್ ಲೈನ್ ಅನ್ನೋದನ್ನ ದೊಡ್ಡದು ಮಾಡ್ತಾ ಇದ್ದೀನಿ. ಜಾಗ ಇದೆಯಲ್ಲ, ಅದಕ್ಕೆ ಎಲ್ಲೆಲ್ಲಿ ಜಾಗ ಇದೆ ಅಲ್ಲೆಲ್ಲ ನೀಟಾಗಿ ರೆಡಿ ಮಾಡ್ಕೊಳ್ಳಿ. ಇದನ್ನ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡ್ತಾ ಇದ್ದೀನಿ. ಎಸ್, ವಿತ್ canva ಅಂತ ಆಯ್ತು. ಇದನ್ನ ಸ್ವಲ್ಪ ಕೆಳಗಡೆ ತಗೊಳ್ತಾ ಇದ್ದೀನಿ. ಸರಿ ಹೋಯ್ತು. ವಿತ್ ಅನ್ನೋದು ಸ್ವಲ್ಪ ದೊಡ್ಡದು ಮಾಡ್ತಾ ಇದ್ದೀನಿ. ವಿತ್ ಅನ್ನೋದನ್ನ ಇದು ರೆಡಿ ಆಯ್ತು. ವಿತ್ canva ಅಂತ ಆಯ್ತು. ಈಗ ಇನ್ನೇನಾದ್ರೂ ಮಿಸ್ಸಿಂಗ? HD ಅಂತ ಬೇಕು, HD ಅಂತ. ಅದಕ್ಕೆ ಮತ್ತೆ ನಾನು HD ಅಂತ ಬೇಕು. ಅದಕ್ಕೆ ನಾನು ಮತ್ತೆ ಹೋಗಿ ಟೆಕ್ಸ್ಟ್ ಅಂತ ತಗೊಳ್ತಾ ಇದ್ದೀನಿ. HD ಅಂತ ಟೈಪ್ ಮಾಡ್ತಾ ಇದ್ದೀನಿ. ಈಗ ಟೈಪ್ ಆಯ್ತು HD ಅನ್ನೋದು. ಈಗ ಇಲ್ಲಿ ಇಡ್ತಾ ಇದ್ದೀನಿ HD ಅಂತ. ನೋಡಿ, ನಾವು ಹೇಳಿದೀವಲ್ವಾ HD quality ಅಂತ. HD ಅಂತ ಇಲ್ಲದೆ ಹೋದ್ರೆ ನಿಮ್ಗೆ ಅದು ಫುಲ್ಫಿಲ್ ಆಗಲ್ಲ. ಸರಿ, ಈಗ ರೆಡಿ ಆಯ್ತು ನೋಡಿ. How to create HD YouTube thumbnail with Canva, ಅದ್ರದ್ದೊಂದು ಲೋಗೋ. ಇಷ್ಟು ಸಾಕು ಅಂತ ಅನ್ಸುತ್ತೆ. social media ದಲ್ಲಂತೂ ಇದು ಇಂಪ್ರೆಸ್ ಮಾಡುತ್ತೆ, ತುಂಬಾ ಚೆನ್ನಾಗೂ ಕಾಣಿಸುತ್ತೆ ದೊಡ್ಡದಾಗಿ. ನೋಡಿ, ಫಾಂಟ್ಸ್ ಎಲ್ಲ ಎಷ್ಟು ಕ್ಲಾರಿಟಿ ಇದೆ, ಮತ್ತೆ ಫೋಟೋ ಎಷ್ಟು ಕ್ಲಾರಿಟಿ ಇದೆ ನೋಡಿ, ಎಷ್ಟು ಕ್ಲಾರಿಟಿ ಇದೆ. ಆರಾಮಾಗಿ ಈ ಕ್ಲಾರಿಟಿನ ನೀವು ಮ್ಯಾನೇಜ್ ಮಾಡ್ಬೋದು. ಇಲ್ಲಿ ಲೆಟರ್ ಇನ್ನೊಂದ್ ಸ್ವಲ್ಪ ಸ್ಪೇಸು ಜಾಸ್ತಿ ಬೇಕು.
ಓಕೆ, ಫಾಂಟ್ ಜಾಸ್ತಿ ಆಯ್ತು, ಈಗ ಚಿಕ್ಕದು ಮಾಡೋಣ. ಓಕೆ, I think ಈಗ ಪರ್ಫೆಕ್ಟ್ ಆಗಿ ಕುಳಿತುಕೊಳ್ತು, ಎಲ್ಲ ಪರ್ಫೆಕ್ಟ್ ಆಗಿ ಕುಳಿತಿದೆ. ಒಂದ್ಸಾರಿ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ. How to create HD YouTube THUMB thumb NAIL thumbnail. Okay, correct ಆಗಿದೆ. ಈಗ ಇದಿಷ್ಟು ರೆಡಿ ಆಯ್ತು. ಇದನ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಇಲ್ಲಿ ಬಲಗಡೆ ಬನ್ನಿ, ಇಲ್ಲಿ ಶೇರ್ ಅಂತಿದೆ ನೋಡಿ, ಇಲ್ಲಿ ಬಲಗಡೆ ಮೇಲ್ಭಾಗದಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಫೈಲ್ ಟೈಪ್ ಅಂತಿದೆಯಲ್ಲ, ಇಲ್ಲಿ ಕೇಳುತ್ತೆ ಯಾವ ಫಾರ್ಮೆಟ್ ಅಲ್ಲಿ ಬೇಕು ಅಂತ. ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಯಾವ್ಯಾವ್ದು ಅಂತ ತೋರಿಸುತ್ತೆ. ನಾನು PNG ತಗೋತಾ ಇದ್ದೀನಿ, JPG ತಗೋತಾ ಇಲ್ಲ. ನಿಮ್ PDF ಬೇಕಾ, ಯಾವ ಫಾರ್ಮೆಟ್, video ಬೇಕಾದ್ರೆ video ಫಾರ್ಮೆಟ್, ಜಿಫ್ ಬೇಕಾದ್ರೆ ಜಿಫ್, ಯಾವ ಫಾರ್ಮೆಟ್ ಅಲ್ಲೂ ಸಿಗುತ್ತೆ. ನಾನು PNG ತಗೋತಾ ಇದ್ದೀನಿ. ಈಗ ಡೌನ್ಲೋಡ್ ಅಂತ ಕೊಡ್ಬೇಕು. ನೀವೇನಾದ್ರೂ ಈ ರೆಡಿ ಮಾಡಿರ್ತಕ್ಕಂಥ ಕಂಟೆಂಟ್ ಅಲ್ಲಿ ಪೇಯ್ಡ್ ವರ್ಷನ್ಗೆ ಸಂಬಂಧಪಟ್ಟಿದ್ದವಿದ್ರೆ, ಪ್ರೋ ಯಾವ್ದಾದ್ರು ಇದ್ರೆ ಈ ಡೌನ್ಲೋಡ್ ಕೇಳೋಕೆ ಮುನ್ನ ಅದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತೆ. ನೀವೇನಾದ್ರೂ ಫ್ರೀ ವರ್ಷನ್ ಅಲ್ಲಿ ತಗೊಂಡಿದ್ರೆ ಡೈರೆಕ್ಟ್ ಆಗಿ ಡೌನ್ಲೋಡ್ ಕೇಳುತ್ತೆ. ಇದನ್ನ ಸ್ವಲ್ಪ ಗಮನಿಸ್ಕೊಳ್ಳಿ. ಸರಿ, ಈಗ ಡೌನ್ಲೋಡ್ ಅಂತ ಕೊಡ್ತಾ ಇದ್ದೀನಿ ನೋಡಿ, ಡೌನ್ಲೋಡ್ ಆಗ್ತಾ ಇದೆ. ಈಗ ಡೌನ್ಲೋಡ್ ಆಗಿದೆ. ಮಿನಿಮೈಸ್ ಮಾಡಿ ಡೌನ್ಲೋಡ್ ಅಲ್ಲಿ ನೋಡೋಣ ಬನ್ನಿ. ಎಸ್, ಬಂದಿದೆ ನೋಡಿ, ಇಲ್ಲಿ ಬಂದಿದೆ ನೋಡಿ. ಎಷ್ಟು ಕ್ಲಾರಿಟಿ ಇದೆ ನೋಡಿ. How to create HD YouTube thumbnail with Canva. ನೋಡಿ ಎಷ್ಟು ಕ್ಲಾರಿಟಿಲಿ ಬಂದಿದೆ, ತುಂಬಾ ಸೂಪರ್ ಆಗಿ ಬಂದಿದೆ. ಈ ತರ ಕ್ಲಾರಿಟಿನ ಎಲ್ಲೂ ನೀವು ಮಾಡಕ್ಕಾಗಲ್ಲ, ಬೇರೆ ಎಲ್ಲೂ ಮಾಡಕ್ಕಾಗಲ್ಲ. ಇಷ್ಟು ಕ್ಲಾರಿಟಿಯನ್ನ ಇದು ಕೊಡುತ್ತೆ, ಬಹಳ ಚೆನ್ನಾಗಿದೆ. ನೀವೇನಾದ್ರೂ ಫೋಟೋ ಎಡಿಟರ್ ಆಗಿದ್ದು ನೀವೇನಾದ್ರೂ ಅಲ್ಲಿ ಫೋಟೋ ಎಡಿಟ್ ಮಾಡ್ತಾ ಇದ್ರೆ, ಯಾವ್ದಾದ್ರು ಪ್ರೀಮಿಯರ್ ಫೋನು, ಅಡೋಬೆ ಫೋಟೋಶಾಪ್ ಇದ್ರೆ ಮಾತ್ರ ಸ್ವಲ್ಪ ಕ್ಲಾರಿಟಿ ಕೊಡ್ಬೋದು. ಇಷ್ಟು ಕ್ಲಾರಿಟಿನ ಬೇರೆ ಎಲ್ಲೂ ಕೊಡೋಕ್ಕಾಗಲ್ಲ. ಆ ದಿಸೆಯಿಂದಾಗಿ ಇದು ತುಂಬಾ ಕ್ಲಾರಿಟಿಯನ್ನ ಕೊಡುತ್ತೆ. ಪ್ರೀತಿಯ ವೀಕ್ಷಕರೇ, ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಇದು ತುಂಬಾ ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ನೀವು ಫ್ರೀ ವರ್ಷನ್ ಅಥವಾ ಪೇಯ್ಡ್ ವರ್ಷನ್ ಯಾವ್ದ್ರಲ್ಲಾದ್ರೂ ಈ ತರ ಒಂದು ತಂಬ್ ಲೈನ್ ಅನ್ನ ರೆಡಿ ಮಾಡ್ಕೋಬಹುದು, social media ಗಳಲ್ಲಿ ಶೇರ್ ಮಾಡ್ಬೋದು, ಅಥವಾ ನೀವು ಯಾವ್ದಾರ ಒಂದು ಡಾಕ್ಯುಮೆಂಟ್ ಅನ್ನ, ಪೋಸ್ಟರ್ ಅನ್ನ, ಟೆಂಪ್ಲೆಟ್ ಅನ್ನ ರೆಡಿ ಮಾಡ್ಬೋದು. ನಿಮ್ಗೆ ಏನ್ ಬೇಕು ರೆಡಿ ಮಾಡ್ಕೊಳ್ಳೋಕೆ ಇದ್ರೊಳಗಡೆ ಸಾಧ್ಯ ಇದೆ. ನಿಮ್ಮ social media ವಿಡಿಯೋಗಳನ್ನ ಅತ್ಯಂತ ಫಾಸ್ಟ್ ಆಗಿ ರೆಡಿ ಮಾಡಿ ಹಾಕೋಬಹುದು. ನಾನು ಇನ್ ಮುಂದೆ ಹೇಗೆ ವಿಡಿಯೋಗಳನ್ನ ನಿಮ್ಮ ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬ್ ಅಲ್ಲಿ ಹೇಗೆ ರೆಡಿ ಮಾಡಿ ತುಂಬಾ ಫಾಸ್ಟ್ ಆಗಿ ಫ್ರೀ ಆಗಿ ಹಾಕ್ಬೋದು ಅಂತಕ್ಕಂಥದ್ದನ್ನು ಕೂಡ ಹೇಳ್ಕೊಡ್ತೀನಿ ವಿತ್ HD ಕ್ವಾಲಿಟಿನಲ್ಲಿ. ಇವತ್ತು ಈ ಮಾಹಿತಿಯನ್ನ ನಿಮ್ಗೆ ತಲುಪಿಸ್ಕೊಟ್ಟಿದ್ದೀನಿ. ಇದು ತುಂಬಾ ನಿಮ್ಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ video ತುಂಬಾ ಜನಕ್ಕೆ ಉಪಯೋಗ ಆಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಜೊತೆಗೆ ನಿಮ್ಗೆ ಈ ಒಂದು video ಏನ್ ಅನಿಸ್ತು ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ಮರಿಬೇಡಿ. ಮತ್ತೊಂದು ಇದೇ ತರದ ಒಂದು ಯೂಸ್ಫುಲ್ video ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ ಪ್ರೀತಿಯ ಸ್ನೇಹಿತರೆ ಹಾಗೂ ವೀಕ್ಷಕರೇ. ಅಲ್ಲಿವರೆಗೆ keep watching. Thank you one and all. Love you all.